ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಳಗಡೆ ಮತ್ತೊಂದು ಸಮಸ್ಯೆ ಅಂತ ಅಂದ್ರೆ ಸಚಿವರು ವರ್ಸಸ್ ಶಾಸಕರು. ಮತ್ತೆ ಸಚಿವರ ವಿರುದ್ಧ ಶಾಸಕ raju kage ಗುಡುಗಿದ್ದಾರೆ. ಸಚಿವರು ಶಾಸಕರ ಕೈಗೆ ಸಿಗ್ತಾ ಇಲ್ಲ, ಸಚಿವರಾದವರು ಶಾಸಕರಿಗೆ ಸ್ಪಂದಿಸಬೇಕು, ಶಾಸಕರ ಕೈಗೆ ಸಿಗಬೇಕು, ಆದ್ರೆ ನಮಗ್ ಸಿಗ್ತಾ ಇಲ್ಲ. ಸಚಿವರು ಅನುದಾನ ಕೊಟ್ಟಿದ್ದಾರೆ, ಸರಿಯಾಗಿ ಬಳಕೆ ಆಗ್ತಾ ಇಲ್ಲ. ನಮಸ್ಕಾರ ಮಾಡಿದ್ರೂ ಸಚಿವರು ನಮಸ್ಕಾರ ಮಾಡಲ್ಲ, ನಾವು ಪತ್ರ ಕೊಟ್ಟರು ಸರಿಯಾಗಿ ನೋಡೋದಿಲ್ಲ. ಶಾಸಕರಿಗೆ ಬೆಲೆ ಕೊಡದೆ ಮಂತ್ರಿಗಳು ಹೋಗ್ತಾರೆ. ಯಾವ ಪುರುಷಾರ್ಥಕ್ಕೆ ಶಾಸಕರಾಗಿ ನಾವಿರಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ raju kage. ಈಗ ನನ್ನ ಸಿದ್ದರಾಮಯ್ಯ ಕರೆದ್ರೆ ಹೋಗಿ ಮಾತಾಡ್ತೀನಿ. ಐಎಎಸ್ ರಾಜೇಂದ್ರ ಕಟಾರಿಯಾ ನನಗೆ ಅವಮಾನ ಮಾಡಿದ್ರು, ಕಟಾರಿಯಾ ವಿರುದ್ಧ ಹಕ್ಕುಚ್ಯುತಿ ಕೊಟ್ಟರು ಕೂಡ ಕ್ರಮ ಆಗಿಲ್ಲ. ಶಾಸಕರಿಗಿಂತಲೂ ಅಧಿಕಾರಿಯೇ ಹೆಚ್ಚಾಯ್ತಾ ಇವರಿಗೆ? ಸಚಿವರ ವಿರುದ್ಧ ಕಾಗವಾಡ ಶಾಸಕ raju kage ಸಿಟ್ಟಾಗಿದ್ದಾರೆ.
ನಿನ್ನೆ ಮಾತಾಡಿದ್ದು ಯಾರ ಮೇಲೆ ಆರೋಪ ಮಾಡಿಲ್ಲ, ಮುಖ್ಯಮಂತ್ರಿಗಳು ಆರೋಪ ಮಾಡಿಲ್ಲ, ಯಾರ ಮಂತ್ರಿಗಳ ಮೇಲೆ ಆರೋಪ ಮಾಡಿಲ್ಲ, ನನ್ನ ಮತಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ ಅಂತ ಮಾಡಿಲ್ಲ. ನಾನು ನಿಮ್ಗೆ ಇದೀಗ ವಿಡಿಯೋ, ನಾನು ಮಾತಾಡಿದ ವಿಡಿಯೋ ತೋರಿಸಿದ್ ನಿಮಗೆ. ಆದರೆ ನನ್ನ ನೋವ ವ್ಯವಸ್ಥೆಗಳ ಬಗ್ಗೆ ನೋವಾಗಿದೆ. ನಾನು ಸೀನಿಯರ್ ಐದನೇ ಬಾರಿ ಎಮ್ ಎಲ್ ಎ ಸೀನಿಯರ್ ಇದ್ದು ನನಗೆ ಏನೇನು ವ್ಯವಸ್ಥೆಗಳು ಹೌದು, ಅದು ನಿನ್ನೆ ಹೇಳಿದ್ದಕ್ಕೂ ಇವತ್ತು ಅದಕ್ಕೆ ನಾನು ಬದ್ಧನಿದ್ದೀನಿ. ಒಂದು ಸಮುದಾಯ ಭವನಗಳನ್ನ ವಿಶೇಷ ಫಂಡದಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಂತ ಇಪ್ಪತ್ತೈದು ಕೋಟಿಯಲ್ಲಿ ಹದಿಮೂರು ಕೋಟಿ ಸಮುದಾಯ ಭವನಗಳನ್ನು ಮತ್ತು ಹನ್ನೆರಡು ಕೋಟಿ ರಸ್ತೆಗಳನ್ನು ತಂದೆವು. ಆ ಲಿಸ್ಟ್ ಕಳಿಸಿದಾಗ ರಸ್ತೆದು ಜಲ್ಲಿ ರೋಡ್ ತಗೊಳ್ಳಿಕ್ಕೆ ಬರೋದಲ್ಲ, ಮೆಟ್ಲಿಂಗ್ ಮತ್ತು ಅಸ್ಫಾಲ್ಟ್ ಅಷ್ಟೇ ಮಾಡಬೇಕು. ಅಂದ್ರೆ ಇದ್ದಂಥ ರೋಡ್ಗಳನ್ನೇ ತಗೋಬೇಕು. ಹಳ್ಳಿ ಊಟ ನಮ್ಮಲ್ಲಿ ತೋಟಪಟ್ಟಿ ರಸ್ತೆಗಳು, ಜನ ವಸ್ತಿ ರಸ್ತೆಗಳನ್ನು ತಗೋಬೇಕು, ಅದು ಬರೋದಲ್ಲ.
ಸರ್ಕಾರದ ವಿರುದ್ಧ ಬಿ ಆರ್ ಪಾಟೀಲ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಶಾಸಕ ಬಿ ಆರ್ ಪಾಟೀಲ್ಗೆ ಸಿದ್ದರಾಮಯ್ಯ ಬುಲಾವ್ ನೀಡಿದ್ದಾರೆ. ಸಿಎಂ ಜೊತೆ ಸಲುಗೆಯಿಂದಲೇ ಪಾಟೀಲ್ ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ಪಾಟೀಲ್ ಅಸಮಾಧಾನ ಹೊರಹಾಕಿದ್ದಾರೆ. ಈಗ ಸಿಎಂ ಬುಲಾವ್ ಕೊಟ್ಟಿದ್ದಾರೆ ಬಿ ಆರ್ ಪಾಟೀಲ್ಗೆ. ನಮ್ ದೋಸ್ತ್ ಕರ್ದಾನ, ನಾಡಿದ್ದು ಹೋಗ್ತೀನಿ, ಪ್ರೀತಿಯಿಂದ ಮಾತಾಡ್ಯಾನ, ಪ್ರೀತಿಯಿಂದ ಮಾತಾಡ್ತೀನಿ ಅಂತ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಬಿ ಆರ್ ಪಾಟೀಲ್ಗೆ ಸಿಎಂ ಬುಲಾವ್ ಕೊಟ್ಟಿದ್ದಾರೆ. ಹೋಗ ಮಾತಾಡ್ತೀನಿ ಅಂತ ಬಿ ಆರ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ದೋಸ್ತ್ ಕರ್ದಾನ, ನಾ ಹೋತಿನ, ನಾಡ್ದು ಭೇಟಿ ಆತೀನಿ.
ನಾಳೆ ಬಿಟ್ಟು ನಾಳೆ.
ಹೇಳ್ಯಾರಲ್ಲ ಇಪ್ಪತ್ತೈದಕ್ಕೆ ಬರ್ತೀನಿ ಅಂತ.
ಏನ್ ಏನ್ ಫೋನಲ್ಲಿ ಏನ್ ಮಾತಾಡಿದ್ರಿ ಸರ್?
ಏನು ಮಾತಾಡಲ್ಲ.
ಅಲ್ಲ,
ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಲಿಂದ ನಾನು ಮಾತಾಡಿದ್ದೀನಿ.
ಲಿಸ್ಟ್ ಮಾಡಿ ಸರ್, ಏನು ಏನೇನು ಸಿ ಎಂ ಜೊತೆ ಮಾತಾಡೋದು
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ
ಇಲ್ಲ, ನಾ ಫೋನ್ ಬಂತು, ಪ್ರಭಾಕರ್ ಫೋನ್ ಹಚ್ಕೊಟ್ಟ, ಎಲ್ಲಿದ್ದೀಯಾ ಅಂದ. ನಾನು ಆಳಂದಾಗಿದ್ದೀನಿ ಅಂದ. ಏ ನಾನು ಅವರು ಮಾ ಡಿಫ್ರೆಂಟ್ ರಿಲೇಷನ್ ಅವ.
ಅಲ್ಲ, ದೋಸ್ತ್ರು ಯಾಕೋ ವೀಕ್ ಆಗ್ತಿದಾರೆ ಸರ್, ಹಿಂದಿನ ಅಡ್ಮಿನಿಸ್ಟ್ರೇಷನ್ ಇಲ್ಲ ಅಂತ.
ಏನಿಲ್ಲ, ಅವನ ದೋಸ್ತಿ ದೋಸ್ತಿಗೆ ಲಾಯಕ ನಾವು.
ಇಲ್ಲ, ಅದು ಫೋನ್ ಬಂದಿದೆ, ಕಂಟಿನ್ಯೂ ಮಾಡಿ.
ಅಲ್ಲ, ಅಡ್ಮಿನಿಸ್ಟ್ರೇಷನ್ ವೀಕ್ ಆಗ್ತಿದೆ ಅಂತ, ಲಾಸ್ಟ್ ಗೌರ್ಮೆಂಟ್ ಹಂಗಿಲ್ಲ ಈ ಸಾರಿ.
ಯಾವ್ದ್ರಿ?
ಆ ಫೋನಿನ ಫೋನಿನ ಕಂಟಿನ್ಯೂ.
ಏನಿಲ್ಲ, ಎಲ್ಲಿದ್ದೀರಿ ಅಂತ ಕೇಳಿದ್ರು. ಆಳಂದಾಗಿದ್ದೀನಿ ಅಂದೆ. ಯಾವಾಗ ಬರ್ತೀವಿ ಬೆಂಗಳೂರಿಗೆ? ಬರ್ತೀನಿ ಅಂತಂದೆ. ರಾಯಚೂರು ಬರ್ತಾ ಇಲ್ಲ ಅಂದ್ರೆ ನಾನು ಕರೆದಿಲ್ಲ, ನಾ ಬರಲ್ಲಂದೆ. ಆಯ್ತು, ಇಪ್ಪತ್ತೈದಕ್ಕೆ ನಾನು ಡೆಲ್ಲಿಗೆ ಹೋಗಿ ಬರ್ತೀನಿ, ಸಾಯಂಕಾಲ ಸಿಗು ಅಂದ. ಆಯ್ತು ಬರ್ತೀನಿ ಅಂತ ಹೇಳಿದೆ. ಇನ್ನು ನಮ್ಮ ದೋಸ್ತ್ ಕರೆದಾನ, ನಾ ಹೋಗ್ತೀನಿ, ನಾಡ್ದು ಭೇಟಿ ಆಗ್ತೀನಿ.
ನಾಳೆ ಬಿಟ್ಟು ನಾಳೆ ಏನ್ ಏನ್ ಫೋನಲ್ಲಿ ಏನ್ ಮಾತಾಡಿದ್ರೆ ಸರ್?
ಹೇಳ್ರಿ, ಇಪ್ಪತ್ತೈದಕ್ಕೆ ಬರ್ತೀನಿ ಅಂತ. ಏನು ಮಾತಾಡಿಲ್ಲ,
ಅಲ್ಲ.
ಅದೇ ಪ್ರೀತಿಲಿಂದ ಮಾತಾಡ್ದಾನೆ, ಅದೇ ಪ್ರೀತಿಲಿಂದ ನಾನು ಮಾತಾಡಿದ್ದೀನಿ.
ಲಿಸ್ಟ್ ಮಾಡಿ ಸರ್, ಏನು ಏನೇನು ಸಿ ಎಂ ಜೊತೆ ಮಾತಾಡೋದು
ಯಾರು ಅವನಿಗೆಲ್ಲ ಗೊತ್ತದ.
ಇಲ್ಲ, ನೀವು ಮತ್ತೆ.
ಇಲ್ಲ, ನಾ ಫೋನ್ ಬಂತು. No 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 answer.
ಇವರೆಲ್ಲ ಹಿರಿಯ ಅಲ್ಲ sir, Sir ಶಾಸಕರು ಅಲ್ಲ ಸರ್,
ವಿಶ್ವ
ಸರ್, ಈಗ
ಈಗ
ವಿಶ್ವವಿದ್ಯಾಲಯ
ನಾಳೆ ಸಿ ಎಂ ಅವ್ರ ಕರೆದಲ್ಲಿ ಹೋಗ್ತಾ ಇದ್ದಾರೆ ಸರ್.
ಸರ್ ಸರ್ ಈಗ ಸೇಮ್
ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ.
ಸರ್, ಏನ್ ಬೇಡಿಕೆಗಳು ಸರ್ ತಮ್ಮ?
ಸರ್
ನಂದೇನು ಬೇಡಿಕೆ ಇಲ್ಲರಿ, ಪೇಪರಲ್ಲಿ ಏನು ಹೇಳಿದ್ದೀನಿ ಅದನ್ನೇ ಅಲ್ಲಿ ಹೋಗಿ ಹೇಳ್ತೀನಿ.
ಸರ್, ಈಗ ಸಚಿವ ಜಮೀರ್ ಅವರು ರಾಜೀನಾಮೆಗೆ ಆಗ್ರಹ ಕೇಳಿ
ಹಿರಿಯ ಅಲ್ಲ ಸರ್, ಈಗ
ನೀವು ನೋಡಿ, ನೀವು ಈ ಥರ
ಬರ್ತಾರೆ.
ಸರ್ ಅಲ್ಲ ಸರ್, ಸರ್ ಹಂಗಲ್ಲ ಸರ್, ಹಿರಿಯ ಶಾಸಕರಿದ್ದಾರೆ ನೀವು, ಬಿ ಆರ್ ಪಾಟೀಲ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರು ಎಲ್ಲ ಅಸಮಾಧಾನ ಮಾಡ್ತಾರೆ.
ಯೂನಿವರ್ಸ್ ಸಿಂಡಿಕೇಟ್ ಮಾತ್ರ ಅಂತ ಕೇಳಿ, ಸಾರಿ
ರಾಯರೆಡ್ಡಿಯವರು ಹಿಂದೂ ಸಹ ಸರ್ಕಾರ ವಿರುದ್ಧ ಮಾತಾಡಿದ್ರು.
ರೇ, ಸ್ವಾಭಾವಿಕವಾಗಿ ನಾವು ಸಂಸಾರ ಸಂಸಾರ ಅಂದ್ರೆ ಗಂಡ ಹೆಂಡತಿ ಜಗಳ ಇದ್ದೇ ಇರ್ತದೆ.
ಏನು ಕಾರಣ ಸರ್?
No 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 no.
ಇವರೆಲ್ಲ ಹಿರಿಯ ಅಲ್ಲ ಸರ್.
ಇದು Asianet news network ಪ್ರಸ್ತುತಿ.